रुको जरा, सबर करो.
ಹುಡುಗಿ ಕಡೆ ಅವ.
ಹುಡುಗಿಗೆ ಏನಾಗ್ಬೇಕು ನೀನು?
ಅಣ್ಣ, ನಾ ಹುಡುಗಿ ಹಳೆ ಲವರ್ ಆಗ್ಬೇಕ.
ಅಣ್ಣ, ಡವ್ ಶಾಂಪು ಆಯ್ತಾ?
ತಾಳಪ್ಪ, ಐತೆ.
ಅಣ್ಣ, ಇದು ಚೆನ್ನಾಗಿರುತ್ತಾ ಶಾಂಪು? ಸ್ಮೂತ್ ಆಗುತ್ತಾ ಏರೆಲ್ಲ?
ಹೂನಪ್ಪ, ನನ್ನ ಮಗಳು ಅದೇ ಹಚ್ಚೋದು, ಸಖತ್ ಸ್ಮೂತ್ ಇದೆ ಅವಳ ಕೂದ್ಲು.
ಹ್ಞೂ ಅಣ್ಣ, ನನ್ಗೂ ನಿಮ್ ಮಗ್ಲೇ ಹೇಳಿದ್ದು ಹಚ್ಚಕ್ಕೆ.
ए उठ।
तेरे बाप की ट्रेन है क्या?
ये मेरे बाप की है।
इतने तेजस्वी लोग हैं हमारे पास।
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು. ಅಷ್ಟೇ ಅಲ್ಲ, ವಿಶ್ವದಲ್ಲೇ ಪ್ರಖ್ಯಾತರಾದ ಮನೋರೋಗ ತಜ್ಞ ಬ್ರಾಡ್ಲೆ ಅವರ ಮೊದಲನೇ ಶಿಷ್ಯ. ರಾಮಾಯಣದಲ್ಲಿ ಬರೋ ರಾವಣನಿಗೆ ಹತ್ತು ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ ಹತ್ತು ಮೆದುಳಿದೆ ಅಂತ ಗೊತ್ತಾಯ್ತು. ಇವರು ಸಾಮಾನ್ಯ ಮನೋವೈದ್ಯ.
ನಮಸ್ಕಾರ ರೀ ಡಾಕ್ಟ್ರ, ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಆಗ್ಬೇಕಾಗಿತ್ತು ರೀ ನನಗೆ. ಹಾಂ ಹೇಳಪ್ಪ, ಏನಾಗಬೇಕಾಗಿತ್ತು? ಸರ್, ಒಟ್ಟ ಏನ ಮಾಡಿದ್ರು ಕುಡಿದು ಬಿಡೋದು ಆಗತ್ತಿಲ್ರಿ, ಅದಕ್ಕೊಂದು ಏನಾರ ಸೊಲ್ಯೂಷನ್ ಹೇಳ್ರಿ. ಹೌದನ? ನಾ ಹೇಳೋದು ಚಂದಂಗೆ ಪಾಲಸ, ನೂರು ವರ್ಷ ಚಂದಂಗೆ ಬದುಕ್ತಿ. ಹೌದ್ರ್ಯಾ ಸರ್? ಹೇಳ್ರಿ. ನಾ ಹೇಳ್ದು ಚಂದಂಗೆ ಕೇಳ. ಒಂದು ನೈಂಟಿ ದಾರು ಜೀವನ ಐದು ನಿಮಿಷ ಕಮ್ಮಿ ಮಾಡ್ತೈತಿ, ಆದ್ರೆ ಇನ್ನೊಂದ್ ಕಡೆ ಯಾವಾಗ ಎಷ್ಟು ನಕ್ಕೋತ ಇರ್ತಿ ಅಷ್ಟು ಜೀವನ ಹತ್ತು ನಿಮಿಷ ಹೆಚ್ಚಾಕೈತಿ. ಅದಕ್ಕೆ ನಿಮ್ಯಾಗ ನಕ್ಕೋತ ದಾರು ಕುಡಿ, ಐದು ನಿಮಿಷ ಬೋನಸ್ ಸಿಗ್ತೈತಿ ನಿನ್ ಜೀವನಕ್ಕೆ.
Hey Siri, lock the phone.
Hey Chini, lock the door.
Bye bye. Bye bye.
ಅಲ್ಲವೇ, ನಿಮ್ಮ ಹುಡುಗ ನಿನ್ನ ಕೊನೆದಾಗಿ ಬಿಟ್ಟು ಹೋಗ್ಬೇಕಂದ್ರೆ ಏನಂದ?
ಅದಾ, ಅವ್ರ ಅಪ್ಪ ಅಮ್ಮಂಗೆ ಯಾಕೋ ನಾನು ಇಷ್ಟ ಆಗ್ಲಿಲ್ಲ. ಸೊ ನನ್ಗಿಂತ ನಿನ್ಗೆ ಒಳ್ಳೆ ಹುಡುಗ ಸಿಗ್ತಾನೆ ಅಂತ ಬಿಟ್ಬಿಟ್ಟ. ಸರಿ, ನಿಮ್ಮ ಹುಡುಗಿ ಏನ್ ಹೇಳಿದ್ಲು?
ನಮ್ಮ ಹುಡುಗಿ ಮಕ್ಕಳು ದೊಡ್ಡವರಾಗ್ತಾ ಇದಾರೆ, ಇದಿಲ್ಲಿಗೆ ನಿಲ್ಸ್ಬಿಡೋಣ ಅಂದ್ಲು.
ಒಂದೇ ಒಂದ್ಸಲ ಈ ಬೋಳಿ ಮಗ ಕಾಲ್ ಎತ್ಲಿ. ಹಲೋ, ಯಾರ್ ಶಂಕರಣ್ಣ ಮಾತಾಡ್ತಿರೋದು? ಹ್ಞೂ, ಶಂಕರಣ್ಣನ್ನೇ ಮಾತಾಡ್ತಿರೋದು. ಡೈಲಿ ಡೈಲಿ ಕಾಲ್ ಮಾಡ್ತಲ್ಲ, ಯಾಕೆ ನಿಮ್ಮ ಅಪ್ಪನ ಎದುರ್ಕೊಂಡೋನ? ಬೋಸುಡಿಕೆ, ನೀನ್ ಅದೆಲ್ಲ ಮಾತಾಡಬೇಡ, ಬ್ಯಾಂಕಿನ ಮುಳತ್ ಮಾತಾಡ್ತಿರೋದು. ಓಹೋ, ಬ್ಯಾಂಕಿನ ಮಾತಾಡ್ತಿರೋದು, ಏನಾಗ್ಬೇಕಿತ್ತು? ಏ ಬೋಸುಡಿಕೆ, ಲಾಸ್ಟ್ ಟೈಮ್ ಕೇಳ್ತಾ ಇದ್ದೀನಿ, ನಮ್ ಬ್ಯಾಂಕಿನ ತಗೊಂಡಿರೋ ಸಾಲ ತೀರ್ಸ್ತೇ ತೀರ್ಸಲ್ವಾ? ನೀನ್ ಮತ್ತೊಂದು ನೂರ್ ಸಾವಿರ ಲಾಸ್ಟ್ ಟೈಮ್ ಕೇಳಿದ್ರು ನಾನು ಇಲ್ಲ ಅಂತಾನೆ ಹೇಳೋದು. ಏ ಬೋಸುಡಿಕೆ, ನಾವು ನಿಮ್ಗೇನೋ ಮಾಡಿದ್ದೀವಿ, ಕಾಲ್ ಮಾಡಿದ್ದೀರಾ? ಏ ನಿಮ್ಗೆ ನಮ್ ಬ್ಯಾಂಕು ಐದ್ ಲಕ್ಷ ಸಾಲ ಕೊಟ್ಟಿದೆ. ಓ, ಕೊಟ್ಟಿದ್ದೀರಾ? ಯಾರಿಲ್ಲ ಅಂದ್ರು? ನಮ್ಮ ಹತ್ರ ಈಗ ಲಾಸ್ಟ್ ಇರೋದು ಒಂದೇ ಆಪ್ಷನ್. ಹೇ ಮ್ಯಾಮ್, ಸೂಸೈಡ್ ಗೀಸೈಡ್ ಎಲ್ಲ ಯಾಕೆ ಮಾಡ್ಕೊಂತೀರಾ? ಏ ಬೋಸುಡಿಕೆ, ನಾನೇ ಯಾಕೋ ಸೂಸೈಡ್ ಮಾಡ್ಕೊಳ್ಳಿ? ನಾನು ನಿಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ. ಎಷ್ಟೊತ್ತಾಗ್ಬೋದು? ಏನ್ ಎಷ್ಟೊತ್ತಾಗ್ಬೋದು? ಏನಿಲ್ಲ, ನಾನಿಲ್ಲೇ ಸ್ಟೇಷನ್ ಅಲ್ಲೇ ಇದ್ದೆ, ಒಂಚೂರು ಬೇಗ ಕಂಪ್ಲೇಂಟ್ ಕೊಟ್ಟರು ಇದನ್ನ ಮುಗಿಸ್ಕೊಂಡು ಹೋಗ್ತೀನಿ.